ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯ ಚಾನೆಲ್ಗೆ ಸ್ವಾಗತ. ದಾಂಪತ್ಯ ಜೀವನದಲ್ಲಿ ಪತಿ ಪತ್ನಿಯರ ನಡುವೆ, ಕುಟುಂಬ ಸದಸ್ಯರಲ್ಲಿ ಒಬ್ಬರಲ್ಲೊಬ್ಬರಿಗೆ ಹೊಂದಾಣಿಕೆ ಇಲ್ಲದೆ ಇರತಕ್ಕಂತಾಗ ಈ ದಿನ ಒಂದು ಸರಳವಾದಂತಹ ಉಪಾಯವನ್ನು ತಿಳಿಸ್ಕೊಡ್ತೇನೆ. ವಿಶೇಷವಾಗಿ ದಂಪತಿಗಳಲ್ಲಿ ಒಬ್ಬರಿಂದ ಒಬ್ಬರಿಗೆ ಅನ್ಯೋನ್ಯತೆ ಹೆಚ್ಚಾಗಲು, ಇಬ್ಬರ ನಡುವೆ ಯಾವುದೇ ಕಿರಿಕಿರಿ ಇಲ್ಲದೆ ಇಬ್ಬರಲ್ಲಿ ಅನ್ಯೋನ್ಯತೆ ಹೆಚ್ಚಾಗಲು ಇಂದಿನ ಈ ಉಪಾಯ ತುಂಬ ಅದ್ಭುತವಾದಂತಹ ಪರಿಹಾರ. ಈ ಉಪಾಯವನ್ನು ಮಂಗಳವಾರ ಅಥವಾ ಶುಕ್ರವಾರದಂದು ಸಂಜೆ ಆರು ಮೂವತ್ತರ ನಂತರ ಪ್ರಯತ್ನ ಮಾಡಬೇಕಾಗಿರ್ತದೆ. ಮೊದಲಿಗೆ ಬಿಳಿ ಎಕ್ಕದ ಎಲೆ ಎರಡು ತೆಗೆದುಕೊಂಡು ಬನ್ನಿ. ಮಂಗಳವಾರ ಅಥವಾ ಶುಕ್ರವಾರ ಎರಡು ಬಿಳಿ ಎಲೆಯನ್ನು ತೆಗೆದುಕೊಂಡು ಬನ್ನಿ. ಬಿಳಿ ಎಕ್ಕದ ಎಲೆಗಳನ್ನ ಬಿಳಿ ಎಕ್ಕದ ಎಲೆಯಲ್ಲಿ ಮೊದಲನೇ ಎಲೆಯಲ್ಲಿ ಎಲೆಯ ಮಧ್ಯಭಾಗದಲ್ಲಿ ಒಂದು ಸ್ವಸ್ತಿಕ್ ಚಿಹ್ನೆಯನ್ನು ರಚನೆ ಮಾಡಬೇಕು. ಎಲೆಯ ಮಧ್ಯಭಾಗದಲ್ಲಿ ಈ ರೀತಿ ಒಂದು ಸ್ವಸ್ತಿಕ್ ಚಿಹ್ನೆ ಹಾಕಿರಬೇಕು ಒಂದು ಎಲೆಯಲ್ಲಿ. ಇನ್ನೊಂದು ಎಲೆಯಲ್ಲಿ ಎಲೆಯ ಮೇಲ್ಭಾಗದಲ್ಲಿ ನಿಮ್ಮ ಪತಿ ಹೆಸರು, ಮಧ್ಯಭಾಗದಲ್ಲಿ ಒಂದು ಪ್ಲಸ್ ಚಿಹ್ನೆ, ನಂತರ ನಿಮ್ಮ ಹೆಸರು. ಎರಡು ಎಲೆಗಳು, ಒಂದು ಎಲೆಯಲ್ಲಿ ಸ್ವಸ್ತಿಕ್ ಚಿಹ್ನೆ, ಇನ್ನೊಂದು ಎಲೆಯಲ್ಲಿ ನಿಮ್ಮ ಪತಿ, ನಿಮ್ಮ ಕುಟುಂಬ ಸದಸ್ಯರು ಯಾರಾದರೆ ನಿಮಗೆ ಹೊಂದಿಕೊಂಡು ಹೋಗುವಂತಹ ಗುಣ ಬೆಳೆಸ್ಕೋಬೇಕು ಅಂತಿರ್ತೀರ, ಆ ವ್ಯಕ್ತಿಯ ಹೆಸರನ್ನ ಮೊದಲಿಗೆ ಬರಿಬೇಕು, ನಂತರ ಒಂದು ಪ್ಲಸ್ ಚಿಹ್ನೆ, ನಂತರ ಕೆಳಭಾಗದಲ್ಲಿ ನಿಮ್ಮ ಹೆಸರು. ಈ ರೀತಿ ಎರಡು ಎಲೆಯ ಮೇಲೆ ರಚನೆ ಮಾಡಬೇಕು. ಇದಾದ ನಂತರ ಈ ಎರಡೂ ಎಲೆಯನ್ನು ಒಂದು ಗಂಟನ್ನಾಗಿ ಮಾಡಬೇಕು. ಎರಡೂ ಎಲೆ ಸುತ್ತಬಿಡಿ. ಈ ರೀತಿ ಒಂದು ದಾರ ತಗೊಳ್ಳಿ, ಸುತ್ತಬಿಟ್ಟು ಎರಡೂ ಎಲೆನ ಒಂದು ಗಂಟನ್ನಾಗಿ ಕಟ್ಕೊಳ್ಳಿ. ತುಂಬ ಸರಳವಾಗಿರ್ತಕ್ಕಂತಹ ಪರಿಹಾರ, ಯಾರ ಸಹಾಯನೂ ಇಲ್ಲ. ನೀವು ಸ್ವತಃ ನಿಮ್ಮ ಕೈಯಲ್ಲೇ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಹುದು.
ಎರಡೂ ಎಲೆಯನ್ನು ಒಂದರ ಮೇಲೆ ಒಂದಿಟ್ಟು ರೌಂಡಾಗಿ ಅದನ್ನು ಸುತ್ತಬಿಟ್ಟು ನೋಡಿ ಒಂದು ದಾರದಿಂದ ಅದನ್ನೊಂದು ಗಂಟನ್ನಾಗಿ ಮಾಡ್ಕೊಳ್ಬೇಕು. ಈ ತಂತ್ರ ಮಾಡಿದ ಮೇಲೆ ಯಾವ ಗಿಡದಲ್ಲಾದರೆ ನೀವು ಆ ಬಿಳಿ ಎಕ್ಕದ ಗಿಡದಲ್ಲಿ ಎರಡು ಎಲೆ ಯಾವ ಗಿಡದಲ್ಲಿ ತಂದಿರ್ತೀರಿ ಅದೇ ಗಿಡದ ಬುಡಕ್ಕೆ ಈ ದಾರದಿಂದ ಆ ಒಂದು ಎರಡು ಎಲೆಗಳನ್ನು ಆ ಗಿಡಕ್ಕೆ ಕಟ್ಟಿಬಿಟ್ಟು ಬರಬೇಕು. ಕಟ್ಟುವಾಗ ಆ ಒಂದು ಬಿಳಿ ಎಕ್ಕದ ಗಿಡದ ಮುಂದೆ ನಿಂತು ನಿಮ್ಮ ಇಷ್ಟ ದೇವತೆಯನ್ನು ಪ್ರಾರ್ಥನೆ ಮಾಡಿಕೊಂಡು, ಇಂತಹ ವ್ಯಕ್ತಿ ಸದಾ ನನಗೆ ಅನುಕೂಲಕರವಾಗಿ ನಡೆದುಕೊಳ್ಬೇಕು, ನಮ್ಮಿಬ್ಬರ ನಡುವೆ ಯಾವುದೇ ಮನಸ್ತಾಪಗಳು ಬರಬಾರ್ದು ಅಂತ ಹೇಳಿ ಪ್ರಾರ್ಥನೆ, ಅಂದರೆ ಒಂದು ಸಂಕಲ್ಪದ ರೀತಿ ಮಾಡಿಕೊಂಡು ಆ ಎರಡೂ ಎಲೆಯನ್ನು ಒಂದು ದಾರದ ಸಹಾಯದಿಂದ ಆ ಬಿಳಿ ಎಕ್ಕದ ಗಿಡದ ಬುಡವಕ್ಕೆ ಬುಡಕ್ಕೆ ಕಟ್ಟಿಬಿಟ್ಟು ಬರಬೇಕಾಗುತ್ತೆ. ತುಂಬ ಸರಳವಾಗಿದೆ. ಸಾಕಷ್ಟು ಜನ ಸರಳವಾಗಿರ್ತಕ್ಕಂತಹ ಪರಿಹಾರ ತಿಳಿಸ್ಕೊಡಿ, ಮನೆಯಲ್ಲೇ ಮಾಡ್ತಕ್ಕಂಥದ್ದು ತಿಳಿಸ್ಕೊಡಿ ಅನೇಕರು ಕಾಮೆಂಟ್ಸಲ್ಲಿ ಕೇಳಿದ್ರಿ. ಹಾಗಾಗಿ ಈ ದಿನ ಒಂದು ತುಂಬ ಸರಳವಾಗಿರ್ತಕ್ಕಂತಹ ಉಪಾಯವನ್ನು ತಿಳಿಸಿದ್ದೇನೆ. ಪ್ರಯತ್ನ ಮಾಡಿ, ನಂಬಿಕೆಯಿಂದ ಪ್ರಯತ್ನ ಮಾಡಿ, ಶೀಘ್ರವಾಗಿ ನೀವು ಇದರಿಂದ ಲಾಭವನ್ನು ಪಡಿತೀರಿ. ನಿಮ್ಮ ಕುಟುಂಬದಲ್ಲಿರ್ತಕ್ಕಂತಹ ಯಾವುದೇ ವ್ಯಕ್ತಿಯಾಗಿರಬಹುದು, ನಿಮ್ಮ ಪತಿ ಪತ್ನಿ, ನಿಮ್ಮ ಸ್ನೇಹಿತರು, ನೀವು ಪ್ರೀತಿಸಿದಂತಹ ಪ್ರೇಮಿ ಇರಬಹುದು, ನಿಮಗೆ ಹೊಂದಿಕೊಂಡು ಹೋಗ್ತಕ್ಕಂತಹ ಒಂದು ಬಾಂಧವ್ಯ ಹೆಚ್ಚಾಗಲು ಈ ಒಂದು ಉಪಾಯ ಅದ್ಭುತವಾಗಿ ಕೆಲಸ ಮಾಡ್ತದೆ. ಪ್ರಯತ್ನ ಮಾಡಿ ನೋಡಿ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.